Ranga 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 ரங்கடிதா ரங்க ராகங்கடி ரங்காீா ரங்க ரீர் ரங்கடிதா ரங்க ரீீீதா ரங்க ஜவன்ல ரங்கடித ரங்க ஜவன்ல ரங்கடிதா

ಸ್ನೇಹಿತರ ಜೊತೆ ಕೂಡಿ ಬಣ್ಣ ಹಾಕುತ ಸ್ನೇಹಿತರ ಜೊತೆ ಕೂಡಿ ಬಣ್ಣ ಹಾಕುತಾ ಕಹಿ ನನ್ನ ಪುಮಾಸಿ ಸಿಹಿ ಹಂಚುತ ಕಹಿ ನನ್ನ ಪುಮಾಸಿ ಸಿಹಿ ಹಂಚಿದ ರಂಗ ಸಿಹಿ ಹಂಚಿದ ರಂಗ ರಂಗ

ಚಂದ್ರಗೆ ಹಚ್ಚಿದ ಕೆಂಪು ಬಣ್ಣವ ಸೂರ್ಯನಲ್ಲಿ ತುಂಬ ತುಂಬಿದ ತಂಪು ಮಾಡುವ ಬಿಳಿ ಚಂದ್ರಗೆ ಹಚ್ಚಿದ ಕಂಪು ಬೀರುವ ಹೂವಿಗೆ ಬಣ್ಣ ಎರಚಿದ ಕಂಪು ಬೀರುವ ಹೂವಿಗೆ ಬಣ್ಣ ಎರಚಿದ ಇಂಪಾಗಿ ಕಾಡು ಹಕ್ಕಿಗೆ ಬಣ್ಣ ತುಂಬಿದ ಇಂಪಾಗಿ ಕಾಡು ಹಕ್ಕಿಗೆ ಬಣ್ಣ ತುಂಬಿದ ರಂಗ ರಂಗ ನಾಡಿದ ರಂಗ ರಂಗ ನಾಡಿದ ಕಪ್ಪು ಕಾಗೆ ಹಸಿರು ಗಿಣಿ ಬಿಳಿ ಬಾತು ಕೋಳಿ ಕಪ್ಪು ಕಾಗೆ ಹಸಿರುಗಿಳಿ ಗಿಳಿ ಬಿಳಿ ಬಾತು ಕೋಳಿ ಒಪ್ಪುವ ಬಣ್ಣದ ಮೀನು ನೀರೊಳಗಿಟ್ಟ ರಂಗ ಒಪ್ಪು ಕಪ್ಪುವ ಬಣ್ಣದ ಮೀನು ನೀರೊಳಗಿಟ್ಟ ಕಪ್ಪು ಕತ್ತಲಲ್ಲಿ ಬಿಳಿ ಹೂ ಸುತ್ತ ಕಪ್ಪು ಕತ್ತಲಲ್ಲಿ ಬಿಳಿ ಹೂ ಸುತ್ತ ಒಪ್ಪುವ ಆಗಸಕ್ಕೆ ನೀಲಿ ಬಣ್ಣ ಬಳಿಯುತ್ತಾ ಒಪ್ಪುವ ಆಗಸಕ್ಕೆ ನೀಲಿ ಬಣ್ಣ ಬಳಿಯುತ್ತಾ

ാരവ മാ എത്തലു ആനന്ദ ജഗതി തുമ്പത്ത ആനന്ദ ജഗതി തുമ്പെ എത്തലു ആനന്ദ ജഗതി തുമ്പെ மழகனி சௌந்தர்யதும்பி முக்குவ மழைகனி சௌந்தர்யதும்பி ரங்க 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 ംഗ രംഗീത രംഗ രംഗീത രംഗീത രംഗ രംഗീത രംഗ ആഗിസി ജഗവനെല്ലി ജഗവനെല്ല ರಂಗು ರಂಗಿನ ಜಗದೊಳಗೆ ತಾನು ತುಂಬಿದ ರಂಗು ರಂಗಿನ ಜಗದೊಳಗೆ ತಾನು ತುಂಬಿದ ಮಂಗಳ ಮಾಡುತ್ತ ಆನಂದ ಬೆರೆಸಿದ ಮಂಗಳ ಮಾಡುತ್ತ ಆನಂದ ಬೆರೆಸಿದ ಚಂದದ ಸಿರಿ ಹರಿಯು ಹೀಗೆ ಸೃಷ್ಟಿ ಮಾಡಿದ ಚಂದದ ಸಿರಿ ಹರಿಯು ಹೀಗೆ ಸೃಷ್ಟಿ ಮಾಡಿದ ಬಂಧನ ಬಿಡಿಸುವ ತಾನು ಕಾಣದೆ ನಿಂತ ಬಂಧನ ಬಿಡಿಸುವ ತಾನು ಕಾಣದೆ ನಿಂತ ಕಾಣದೆ ನಿಂತ ர காணே நிறங்க காணேம் ரங்க நாட ரங்க நாட ரங்க நாட ரங்க ரங்க நாட ரங்க ரங்க நாட ರಂಗನಾಂಗಡಿದ ರಂಗ ರಂಗನಾಂಗಡಿದ ರಂಗ ರಂಗನಾಂಗಡೀದ ರಂಗ ರಂಗನಾಡಿದ ಧನ್ಯವಾದಗಳು